ಅವ್ರ ಅವ್ರನ್ನ ಮಾತಾಡಿಸ್ತೀನಿ ಸರ್.
ನಿನ್ನೆ
ನಿನ್ನೆ ಸಿದ್ದರಾಮಯ್ಯನವರು ಮಾತಾಡ್ತಾ ರಾಷ್ಟ್ರಪತಿಗಳಿಗೆ ಒಂದು ರೀತಿ ಅವಹೇಳನಕಾರಿಯಾಗಿ ಮಾತಾಡಿರುವಂಥದ್ದು, ಮತ್ತು ಅದಕ್ಕೊಂದು ಸಮರ್ಥನೆ ಕೂಡ ಕೊಟ್ಟಿದ್ದಾರೆ, ನಾನು ಗ್ರಾಮೀಣ ಭಾಷೆಯಿಂದ ಬಂದಂಥವನು.
ಅದು ಗ್ರಾಮೀಣ ಭಾಷೆಯಾ?
ಇಲ್ಲಿ ಸಮರ್ಥನೆ ಕೊಡೋದು ಬೇರೆ, ಅವರು ಸಂವಿಧಾನದ ರಕ್ಷಣಾ ರಕ್ಷಕ ಅಂತಾರೆ, ಸಂವಿಧಾನ ತಜ್ಞ ಅಂತಾರೆ. ಈಗ ಅದೆಂಥದ್ದು ಗಣರಾಜ್ಯೋತ್ಸವದ ದಿವಸ ಒಂದು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟರು. ಇಡೀ ರಾಜ್ಯದ ಜನತೆಗೆ, ಯುವ ಜನಾಂಗಕ್ಕೆ ತಿಳುವಳಿಕೆ ಮೂಡಿಸ್ತಕ್ಕಂಥದ್ದಕ್ಕೆ, ಸಂವಿಧಾನದ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸಂವಿಧಾನದ ಇರ್ತಕ್ಕಂಥ ಶಕ್ತಿಯ ಒಂದು ತಿಳುವಳಿಕೆ ಮೂಡಿಸ್ತಕ್ಕಂಥದ್ದಕ್ಕೆ ಪಾಪ ಈಗ ಒಂದು ತಿಂಗಳು ಆಂದೋಲನ ಶುರು ಮಾಡಿದ್ರಲ್ಲ, ಹದಿನಾರು ಕೋಟಿನೋ ಹದಿನೆಂಟು ಕೋಟಿನೋ ಅದಕ್ಕೆ ರಿಲೀಸ್ ಮಾಡಿ ಈ ತ ಸಂವಿಧಾನ ತಜ್ಞರು ಒಬ್ಬ ಗೌರವಾನ್ವಿತ ರಾಷ್ಟ್ರಪತಿಗಳನ್ನು ಪ್ರಥಮ ಪ್ರಜೆ ಇದ್ದಾರೆ. ಅದು ಶೋಷಿತ ವರ್ಗದ ಸಮಾವೇಶ. ಅದು ಶೋಷಿತ ವರ್ಗದ ಸಮಾವೇಶದಲ್ಲಿ ಆಕ್ರೋಶಭರಿತರಾಗಿ ಶೋಷಿತ ಮಹಿಳೆ ಇವತ್ತು ಈ ದೇಶದಲ್ಲಿ ಬಿ ಜೆ ಪಿಯ ಸರ್ಕಾರದಲ್ಲಿ ರಾಷ್ಟ್ರಪತಿಗಳು ಮಾಡಿರ್ತಕ್ಕಂಥದ್ದೇನಿದೆ ಇವತ್ತು ಆ ಶೋಷಿತ ವರ್ಗದ ಮಹಿಳೆ ಅಂತಕ್ಕಂಥದ್ದು ಹೇಳಲ್ಲ ನಾನು.
ಶೋಷಿತ ಮಹಿಳೆ.
ರಾಷ್ಟ್ರಪತಿಗಳು ಇವತ್ತು ಅವ್ರನ್ನ ನಾವು ಯಾವ ರೀತಿ ಗೌರವ ಕೊಡಬೇಕಾಗಿದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ, ವಕೀಲರಾಗಿ, ಸಂವಿಧಾನ ತಜ್ಞ ಅಂತಕ್ಕಂಥ ಹಿಂದ್ಗಡೆ ಬೆಂತಡ್ಕೊಂಡು ಓಡಾಡ್ತಕ್ಕಂಥ ಈ ಮಹಾನುಭಾವರು, ಅದು ಹಳ್ಳಿಯ ನನ್ನ ಒಂದು ಹಿನ್ನೆಲೆಯಲ್ಲಿ ನಮ್ಮ ತಂದೆ ತಾಯಿನೂ ಏಕವಚನದಲ್ಲಿ ಮಾತಾಡ್ತೀನಿ, ಅದು ಆ ರೀತಿ ಬಂದುಬಿಟ್ಟಿದೆ ಉದ್ರೇಕದಲ್ಲಿ.
ಏಕವಚನ.
ಭಾವನಾತ್ಮಕವಾದ ವಿಷಯ, ಯಾವ ಭಾವನಾತ್ಮಕವಾದಂಥ ವಿಷಯ ಚರ್ಚೆ ಮಾಡಿದ್ದಾರೆ? ಈ ರಾಜ್ಯದಲ್ಲಿ ಸಮಾಜ ಸಮಾಜಗಳ ನಡುವೆ ಸಂಘರ್ಷ ಉಂಟು ಮಾಡಲಿಕ್ಕೆ ನಿನ್ನೆಯ ಶೋಷಿತ ವರ್ಗಗಳು ಅಂತಕ್ಕಂಥ ಹೆಸರಿನಲ್ಲಿ ಏನೊಂದು ದೊಡ್ಡ ವೀರಾವೇಶದ ಭಾಷಣ ಮಾಡಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಯಾರು? ಅವರಿಗಿಂತಲೂ ಅತ್ಯಂತ ಹಿಂದುಳಿದ ಶೋಷಿತ ವರ್ಗದ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥವ್ರು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಒಂದು ಸಣ್ಣ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು.
ರಾಷ್ಟ್ರ ರಾಷ್ಟ್ರಪತಿ ಪ್ರಧಾನಿ ಇಬ್ರು.
ಇವ್ರು ನೀವು ಎಪ್ಪತ್ತೈದು ವರ್ಷ ನೀವೇನು ಕೊಟ್ಟಿದ್ದೀರಪ್ಪ? ಹದಿನಾಲ್ಕು ಬಜೆಟನ್ನು ಮನ್ನಣೆ ಮಾಡಿದಂಥ ಒಬ್ಬ ಕುರುಬರ ಒಂದು ಎಂಥ ಕುರಿಕಾಯವನು ಮುಖ್ಯಮಂತ್ರಿ ಆದ ಅಂತೇಳಿ ಅಸೂಯೆಯಿಂದ ನನ್ನ ಮೇಲೆ ಮಾತನಾಡ್ತಾರೆ ಅಂತಾರೆ. ಅಸೂಯೆಯಿಂದ ಮಾತಾಡಿದ್ರು ಅಂತ ಹದಿನಾಲ್ಕು ಬಜೆಟ್ ಕೊಟ್ಟೆ ಅಂತ ಅವರೇ ಹೇಳ್ತಾರಲ್ವೇ. ಹದಿನಾಲ್ಕು ಬಜೆಟ್ ಅವ್ರು ಏನು ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಅವರ ಬಜೆಟ್ನ ಒಂದು ಹಿನ್ನೆಲೆಯಲ್ಲಿ ಎಷ್ಟು ಶೋಷಿತ ವರ್ಗದ ಜನತೆಯ ಆರ್ಥಿಕ ಶಕ್ತಿಯನ್ನು, ಶೈಕ್ಷಣಿಕ ಶಕ್ತಿಯನ್ನು ಅವರ ಬಜೆಟ್ಟು ಇವತ್ತು ಪ್ರೇರೇಪಣೆಯಾಗಿ ಆ ಶೋಷಿತ ವರ್ಗದ ಜನರನ್ನು ಮೇಲೆತ್ತಿದ್ದಾರೆ. ಅಂಕಿಅಂಶ ಇಟ್ಬಿಡ ಕೇಳಿ ಜನಕ್ಕೆ. ಇಲ್ಲಿ ಶೋಷಿತ ವರ್ಗದ ಹೆಸರಿನಲ್ಲಿ ಇವತ್ತು ಯಾರು ವಿರೋಧಿಗಳಿದ್ದಾರೆ, ಸಂವಿಧಾನ ವಿರೋಧಿಗಳಿದ್ದಾರೆ, ಅವ್ರ ವಿರುದ್ಧ ಇವತ್ತು ಧ್ವನಿ ಎತ್ತಬೇಕು ಅಂತ ಏನು ಹೇಳ್ತಿದ್ದೀರಿ? ಯಾರಪ್ಪ ಸಂವಿಧಾನಕ್ಕೆ ಹಾಳು ಮಾಡಕ್ಕೆ ಹೊರಟಿರೋರು? ನಿನ್ನೆ ಆ ರಾಷ್ಟ್ರಪತಿಗಳನ್ನು, ಗೌರವಾನ್ವಿತ ರಾಷ್ಟ್ರಪತಿಗಳನ್ನು ಬಳಕೆ ಮಾಡಿರ್ತಕ್ಕಂಥ ಪದ ಬಳಕೆ ಇದೆಯಲ್ಲ, ಸಂವಿಧಾನಕ್ಕೆ ಅಪಚಾರ ಮಾಡಿ ಹಾಳು ಮಾಡಕ್ಕೆ ಹೊರಟಿರ್ತಕ್ಕಂಥವ್ರು ನೀವು. ವಿಷಾದ ವ್ಯಕ್ತಪಡಿಸ್ಬಿಟ್ರೆ ಸಾಕ? ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಆವೇಶದ ಕಿಚ್ಚಿದೆಯಲ್ಲ ಈ ಸಮಾಜದ ಕೆಲವು ವರ್ಗಗಳ ಮೇಲೆ, ಆ ಕಿಚ್ಚನ್ನು ಪ್ರದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹೃದಯದಲ್ಲಿರ್ತಕ್ಕಂಥ ನಿಮ್ಮ ಕೀಳು ಅಭಿರುಚಿಯ ಭಾವನೆಗಳ ರಾಷ್ಟ್ರಪತಿಗಳ ಹೆಸರನ್ನ ಹೇಳಬೇಕಾದ್ರೆ ಆ ಸಂಭೋಗ ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಆ ಕಿಚ್ಚಿನ ಕೀಳು ಅಭಿರುಚಿಯನ್ನು ಪ್ರದರ್ಶನ ಮಾಡ್ಕೊಂಡಿದ್ದೀರಿ.
ಸರ್, ನಿನ್ನೆ ನಿನ್ನೆ.
ನಿಮ್ಮ ಹ್ಞೂ.